ಸರ್, ನಾನು 2022ರಲ್ಲಿ ಸಾಲ ತಗೊಂಡಿದ್ದೆ. 3ನೇ ತಾರೀಕು 2ನೇ ತಿಂಗಳು 2022ರಲ್ಲಿ 2 ಲಕ್ಷ ಸಾಲ ತಗೊಂಡಿದ್ದೆ ನಾನು.
2 ಲಕ್ಷ ಸಾಲ ತೊಗೊಂಡಿದ್ರಿ. ಹ್ಞೂ.
ಹ್ಞೂ ಸರ್, ಹ್ಞೂ ಸರ್.
ಹ್ಞೂ.
ಅದಕ್ಕೆ ಬಡ್ಡಿ ಇವರು 14% ಬಡ್ಡಿ ಅಂತ ಹೇಳಿದ್ರು ಸರ್. ಇದು
ಹ್ಞೂ.
14% ಬಡ್ಡಿ ಇರ್ತಕ್ಕಂಥದ್ದು.
ಹ್ಞೂ.
ಅಂದರೆ ಲೆಕ್ಕ 14,000 14,000 2 ವರ್ಷಕ್ಕೆ ನಮ್ದು ಕ್ಲೋಸ್ ಆಗ್ಬೇಕು. 14 2 28. ಪ್ಲಾಟ್ ಇಂಟ್ರೆಸ್ಟ್ ಅನ್ನೋದು ಸಮೇತ 28,000 ತಗೋಬೇಕು ಇವರು.
ಓಕೆ.
ಸರ್, 33,269 ರೂಪಾಯಿ ಸೇವಾ ಶುಲ್ಕ ತಗೊಂಡಿದ್ದಾರೆ.
2 ವರ್ಷಕ್ಕೆ?
2 ವರ್ಷಕ್ಕೆ 33,269. ನಿಮಗೆ ಯಾವುದೇ ಫೇಕ್ ದಾಖಲಾತಿ ಕೊಡ್ತೀರಾ ಸರ್? ನಿಮಗೆ ವಾಟ್ಸಪ್ಪಲ್ಲಿ ಬೇಕಾದ್ರೆ ಈಗ ಹಾಕ್ತೀನಿ ಸರ್ ನಮಗೆ ಇದನ್ನ.
ಓಕೆ, ಅಂದರೆ 28,000 ರೂಪಾಯಿ ಕಟ್ಟಾಗಬೇಕಾಗಿತ್ತು, 32,000 ರೂಪಾಯಿ ತೊಗೊಂಡಿದ್ದಾರೆ.
33,269 ಸರ್.
ಹ್ಞೂ, ಓಕೆ. ಹ್ಞೂ.
33,269 ಟೋಟಲ್ ಅಮೌಂಟ್ ನಾನು ಕಟ್ಟಿರೋದು 2,33,269 ರೂಪಾಯಿ.
ಹ್ಞೂ. ಹ್ಞೂ. ನೀವು ಕಟ್ಟಬೇಕಾಗಿದ್ದಿದ್ದು
ಹ್ಞೂ, ಇಷ್ಟ ನಾನು ಕಟ್ಟಬೇಕಾಗಿರೋದು ಸರ್ ಇದು 28,000 ಬಡ್ಡಿ ಅಂತ ಸರ್. ಪ್ಲಾಟ್ ಇವ್ರು ಕಟ್ ಇಂಟ್ರೆಸ್ಟ್ ಅಂತ ಅಲ್ಲ ಸರ್ ಇದು.
ಅಲ್ಲ, ಕಟ್ ಇಂಟ್ರೆಸ್ಟ್ ಅದು ಇನ್ನೂ ಕಮ್ಮಿ ಬರುತ್ತಲ್ವಾ?
ಇಲ್ಲ ಸರ್, ಕಮ್ಮಿ ಆಗ್ತಾನೆ ಇಲ್ಲ. ಕಟ್ಟು ಇವರು ಕಟ್ ಇಂಟ್ರೆಸ್ಟ್ ಅಂತಂದು ಹೇಳ್ತಾರಲ್ಲ ಸರ್, ಅದು ಕಟ್ಟುವ ಇಂಟ್ರೆಸ್ಟು ಹಂಗಲ್ಲ ಅಲ್ಲ ಸರ್, ಕಟ್ಟುವ ಇಂಟ್ರೆಸ್ಟು ನಮ್ಮ ಜನಗಳಿಗೆ ಕಟ್ಟುವ ಇಂಟ್ರೆಸ್ಟ್ ಅಂತ ಹೇಳ್ಬಿಟ್ರೆ ಸಮಸ್ಯೆ ಇಲ್ಲ.
ಹೇಳ್ತಾರೆ ಕಟ್ಟಾಗಲ್ಲ. ಹ್ಞೂ, ಕಟ್ಟುವ ಇಂಟ್ರೆಸ್ಟು. ಓ.
ಇವ್ರು cut interest cut interest cut interest ಅಂತ ಹೇಳಿ ಕಟ್ಟುವ ಇಂಟ್ರೆಸ್ಟ್ ಅಂತ ಬದಲಾಯಿಸ್ಕೊಂಬಿಟ್ಟಾರೆ ಸರ್ ಇವರು.
ಹ್ಞೂ. ಹ್ಞೂ. ಓಕೆ. ಹ್ಞೂ, ಇದು ಸಮಸ್ಯೆ.
ಹ್ಞೂ ಹ್ಞೂ
ಹ್ಞೂ. ಓಕೆ ಸರ್, ಆಯಿತು.
ಹ್ಞೂ
ಹ್ಞೂ.
ಮತ್ತೆ ಸರ್, ನಾನು ನೆಕ್ಸ್ಟ್ 2024ರಲ್ಲಿ 25ನೇ ತಾರೀಕು 1ನೇ ತಿಂಗಳು 2024ರಲ್ಲಿ ಸಾಲ ತಗೊಂಡಿನಿ ಸರ್. ಈಗ ಅದನ್ನ ಕಟ್ತಾನೆ ಇದ್ದೀನಿ ಸರ್.
ಹ್ಞೂ.
60 ವಾರ ಆಗತ್ತೆ.
ಮತ್ತೆ ಸಾಲ ತೊಗೊಂಡಿದ್ದೀರಾ?
ಹ್ಞೂ ಸರ್, ಹ್ಞೂ ಸರ್.
ಎಷ್ಟು ಲಕ್ಷ?
ಸರ್ ನೋಡಿರಿ, 2022ರಲ್ಲಿ ತಗೊಂಡಿದ್ದು, ಮತ್ತೆ 2024ರಲ್ಲಿ ತಗೊಂಡಿದ್ದೆ. ಅದು ಬರೀ 2 ವರ್ಷಕ್ಕೆ ನಾವು ಬರ್ಸ್ಕೊಂಡಿರೋದು.
ಅವಾಗ 2 ಲಕ್ಷಕ್ಕೆ ತೊಗೊಂಡಿದ್ರಿ, ಇವಾಗ ಮತ್ತೆ ತೊಗೊಂಡ್ರಾ?
ಹ್ಞೂ, ಮತ್ತೆ ಈಗ 2 ವರ್ಷಕ್ಕೆ ಮತ್ತೆ ರಿನ್ಯೂವಲ್ ತಗೊಂಡಿನಿ ಸರ್ ನಾನು.
ಎಷ್ಟು ಲಕ್ಷ?
ಅವಾಗೂ 2 ಲಕ್ಷ ಸರ್ ತಗೊಂಡಿರೋದು.
ಓಕೆ, 2 ಲಕ್ಷ ಪೂರ್ತಿ ಕೈಗೆ ಬಂತಾ?
ಇಲ್ಲ ಸರ್, ಅದು ಮುರಾಕ್ಯಂಗೆ ಕೊಟ್ಟಿದ್ದಾರೆ ಸರ್ ಅವರು.
ಏನು?
ಅದು 2 ವರ್ಷಕ್ಕೆ ಮತ್ತೆ ಅದನ್ನ ಮುರಾಕ್ಯಂಗೆ ಕೊಟ್ಟಾರೆ ಸರ್ ನನಗೆ. ಇನ್ನು ಉಳಿಕೆ ಅಮೌಂಟು ಮುರಾಕ್ಯಂಗೆ ಕೊಟ್ಟಾರೆ ಸರ್. ಅದು ಹಂಗೆ ರೀ ಸರ್.
ಓ, ಹಳೇದಿನ್ನೂ ಥಿಯರಿ ಮುಗ್ದಿರ್ಲಿಲ್ಲ ಫುಲ್ಲು.
ಅದನ್ನು ಹೇಳ್ತೀನಿ ಸರ್. ಎಷ್ಟು ಮುಗ್ದಿರಲಿಲ್ಲ ಸರ್, ಇನ್ನೂ ಮುಗ್ದಿರಲಿಲ್ಲ.
ಮತ್ತೆ 2 ಲಕ್ಷ ಸಾಲ ಕೊಟ್ಟರು, ಅದ್ರಲ್ಲಿ ಹಳೇದನ್ನು ಕೂಡ ಹಿಡ್ಕೊಂಡು ನಿಮ್ಗೆ ಕೈ ಕೊಟ್ಟರು.
ಹ್ಞೂ, ಹೇಳ್ತಾರಲ್ಲ ಸರ್, ಇವಾಗ ಯಾರು ತಗೊಂಡಿಲ್ಲ ಅಂದರೆ, ಟ್ರಾನ್ಸಾಕ್ಷನ್ ಮಾಡಲಿಲ್ಲ ಅಂದ್ರೆ ನಿಮ್ಗೆ ಲಾಭಾಂಶ ಬರಲ್ಲ. ಸಂಘದಲ್ಲಿ ದುಡ್ಡು ಬಿಟ್ಟರೆ ಅದು ವೇಸ್ಟ್, ಅದು ತಗೊಳ್ಲೇಬೇಕು.
ಓ. ಹ್ಞೂ ಹ್ಞೂ.
ಅದು ನಮ್ಮ ಅವಸರಕ್ಕೆ ನಾವು ತಗೊಂಡ್ಲೇಬೇಕಲ್ಲ ಸರ್.
ಅಂದರೆ ನೀವು ಒಂದು ಸಲ ಸಾಲ ತೊಗೊಂಬಿಟ್ಟ ಅಂದರೆ ನಿಮ್ಮನ್ನ ಆಚೆ ಬರೋಕೆ ಬಿಡೋದೇ ಇಲ್ಲ ಅವರು.
ಬಿಡಲ್ಲ ಸರ್, ಬಿಡಲ್ಲ ಬಿಡಲ್ಲ. ಕಮ್ಮಿ ಐತಿ ನೋಡಿ ಸರ್, ಹೆಂಗಾಗುತ್ತೆ ಗೊತ್ತಾ ನಮ್ಮ ಪರಿಸ್ಥಿತಿ?
ಯಾರನ್ನೂ ಆಚೆ ಬರೋಕೆ ಬಿಡೋಕ್ಕಿಲ್ಲ.
ನಮ್ಮ ಇವರು ಸೇವಾ ಪ್ರತಿನಿಧಿ ಅಂತ ಹೇಳಿದ್ರೆ ನಮ್ಮ ಲೋಕಲ್ ಆಗಿರ್ತಾರೆ. ನಮ್ಮ ಪರಿಸ್ಥಿತಿ ಹೆಂಗಿರುತ್ತೆ ಅಂತ ಅವ್ನಿಗೆ ಗೊತ್ತಿರುತ್ತೆ.
ಹಾಂ.
ಅಣ್ಣ, ಸುಮ್ಮನೆ ಯಾಕಣ್ಣ ಇಷ್ಟೊಂದು ತೊಂದರೆ ತಗೊಂತೀಯಾ, ಸಾಲ ಕೊಡ್ತಾರಲ್ಲ ತಗೊಂಬಿಡಿ.
ಹಾಂ. ಹಾಂ.
ಅಥವಾ ಅದ್ರ ದುಡ್ಡು ಬಿಟ್ಟರೆ ಏನು ಬರಲ್ಲ, ಲಾಭ ಬರಲ್ಲ ನಿಮಗೆ.
ಹ್ಞೂ.
ಹ್ಞೂ, ನೀವು ತಗೊಂಡ್ರೆ ನಿಮ್ಗೆ ಲಾಭ ಬರುತ್ತೆ, ನಿಮ್ಮ ಸಾಲಕ್ಕೆ ಲಾಭ ಬರುತ್ತೆ.
ಆಯ್ತು, ಸಾಲ ಕೊಟ್ಟರು. ಓಕೆ, ಎರಡನೇ ಸಲ ಬಂದಾಗ ಕೈಗೆ ಎಷ್ಟು ಸಿಕ್ತು?
ಹ್ಞೂ, ಅದು ಇಲ್ಲ ಸರ್, ಅದು ನಾನು 2022ರಲ್ಲಿ ತಗೊಂಡಿರ್ತಕ್ಕಂಥ ಸಾಲ ಇನ್ನು 37,178 ರೂಪಾಯಿ ಇತ್ತು.
ಹ್ಞೂ
ಅದನ್ನ ಮುರಾಕೊಂಡು 1,62,822 ರೂಪಾಯಿ ನಮ್ಮ SKRDP ಬಂದ ಸರ್.
ಸರಿ, ಆಯಿತು.
ನಂಗೆ ಬ್ಯಾಂಕ್ ಆಫ್ ಬರೋಡದಿಂದ ಬಂದಿಲ್ಲ ದುಡ್ಡು,
ಬಂದಿಲ್ಲ.
ಬಂದಿಲ್ಲ. ಬ್ಯಾಂಕಿಂದ ಸಾಲ ಕೊಡೋದು ಅಂತ ಹೇಳಿದಾರೆ ಅವರು. ಬ್ಯಾಂಕಿಂದ ನಂಗೆ ಸಾಲ ಬಂದಿಲ್ಲ ಸರ್ ನನಗೆ.
ಮತ್ತೆ ನಿಮ್ಮ ಅಕೌಂಟಿಗೆ ಹೆಂಗೆ ಬಂತು? ಯಾವ ಅಕೌಂಟಿಂದ ಬಂತು?
SKRDP Shri Kshetra Dharmasthala SKRDP ಇಂದ ಬರುತ್ತೆ ನನಗೆ
ಓ, ಅವರು ಇಂಟ್ರೆಸ್ಟ್ ಲೇವಾದೇವಿ ಮಾಡ್ಬೋದಾ? ಬಡ್ಡಿ ಅವರು ಮಾಡ್ಬೋದಾ ಅವರು?
ಸರ್. ಗೊತ್ತಿಲ್ಲ ಸರ್ ಅದು ನಮಗೆ.
ಓಕೆ, ಹ್ಞೂ, ಆಯಿತು, ಮಾಡಂಗಿಲ್ಲ. ಹ್ಞೂ
ಅದು ನೋಡಿ ಸರ್, ಇಲ್ಲಿ 37,000ಕ್ಕೂ ಬಡ್ಡಿ ತಗೊಂಡಾರ ಇವರು.
ಹ್ಞೂ
ಆಲ್ರೆಡಿ ಬಡ್ಡಿ ಎಷ್ಟು ನೋಡ್ರಿ, ನಾನು 2022 ತಗೊಂಡು ಹೇಳಿದೆ ಸರ್, ರಿಪೀಟ್ ಮಾಡ್ತೀನಿ ಇನ್ನೊಂದ್ಸಲಿ. ಆ 33,269 ರೂಪಾಯಿ ಬಡ್ಡಿ ತಗೊಂಡಿದ್ದು, ಅಲ್ಲಿ 28,000 ಬಡ್ಡಿ ತಗೋಬೇಕಾಗಿತ್ತು.
ಹ್ಞೂ ಹ್ಞೂ ಹ್ಞೂ
33,269 ರೂಪಾಯಿ ಬಡ್ಡಿ ತಗೊಂಡು ಮತ್ತೆ ನೆಕ್ಸ್ಟ್ ಇನ್ನೊಂದ್ಸರಿ ಸಾಲ ತಗೊಂಬ ಹೊತ್ನಾಗ ಅದು 2 ವರ್ಷಕ್ಕೆ 28,000 ಬಡ್ಡಿ, 28,307 ರೂಪಾಯಿ ಅಂತ ಇದರಲ್ಲಿ ಬರ್ದಾರೆ ಸರ್, ಇದರಲ್ಲಿ ಬುಕ್ದಲ್ಲಿ ಬರ್ದಾರೆ.
ಹಾಂ ಹ್ಞೂ ಹ್ಞೂ ಹ್ಞೂ
ಈಗ ನಾನು ಸಂಘ ನಿಲ್ಸೋ ಹೊತ್ನಾಗ ನಾನು ಕೇಳಿದೆ, ಅಲ್ಲ ಸರ್ ಹೋದ್ ಸರಿ ನನಗೆ ಬಡ್ಡಿ ಬಿಟ್ಕೊಟ್ಟಿಲ್ಲ, ಅದರಲ್ಲಿ ನನಗೆ ದೋಖ ಆಗೈತೆ, ಇವಾಗ ಇದರಲ್ಲಿ ಕೂಡ ಹಿಂಗೆ ಮಾಡ್ತಾರಲ್ಲ ಸರ್ ಅಂತ ಕೇಳಿದ್ರೆ ಸ್ಟೇಟ್ಮೆಂಟ್ ಕೊಡ್ತೀವಿ ನಿಮಗೆ.
ಹ್ಞೂ ಹ್ಞೂ
1.5 ತಿಂಗಳಾಯ್ತು ಸರ್, ಸ್ಟೇಟ್ಮೆಂಟೇ ಕೊಟ್ಟಿಲ್ಲ ನನಗೆ, 1.5-2 ತಿಂಗಳಾಯ್ತು.
ಹ್ಞೂ ಹ್ಞೂ
ಹ್ಞೂ, ಇದೇನು ಅನ್ಬೇಕು ಸರ್, ಇದು ಹಗಲು ದರೋಡೆ ಅನ್ಬೇಕಾ ಏನೋ ಅನ್ಬೇಕು ಗೊತ್ತಾಗ
ಸ್ಟೇಟ್ಮೆಂಟ್ ಕೊಟ್ಟಿಲ್ಲ ಅಂದರೆ ನೀವು ಕಟ್ಟಕ್ಕೆ ಹೋಗ್ಬಿಡಿ, ಬಿಟ್ಬಿಡಿ. ಸ್ಟೇಟ್ಮೆಂಟ್ ಕೊಟ್ಟ ಮೇಲೆ ಲೆಕ್ಕ ಕರೆಕ್ಟಾಗಿದೆ ಅಂದಮೇಲೆ ಕಟ್ಟಿ.
ನಿಲ್ಸ್ಬಿಟ್ಟಿ ಸರ್, ನಾನು ನಿಲ್ಸ್ಬಿಟ್ಟಿ ಸರ್, ಆಲ್ರೆಡಿ ನಿಲ್ಸಿ ಸರ್. ಇವಾಗ ನಂದು ಪ್ರೆಸೆಂಟ್ ಸಾಲ ಇರುತ್ತೆ ಸರ್ ಅದು
ಹಂಗಾರೆ ಅವ್ರು ಸ್ಟೇಟ್ಮೆಂಟ್ ಕೊಡೋಕೆ ರೆಡಿ ಇಲ್ಲ, ಹಂಗಾರೆ ಅವರು ಲೆಕ್ಕ ಕೊಡೋಕೆ ರೆಡಿ ಇಲ್ಲ.
ಇಲ್ಲ ಸರ್. ಇವು ಮತ್ತೆ ಇವತ್ತು ಸರ್, ಇವತ್ತು ಫೋನ್ ಮಾಡಿದ್ದೆ ಅಂತ ಹೊಸದಾಗಿ ಹೇಳ್ತಿದ್ದಾರೆ ನೋಡ್ರಿ, ನಿಮ್ಮದು ಸ್ಟೇಟ್ಮೆಂಟ್ ಕೊಡ್ಬೇಕಂದ್ರೆ ಒಂದು ಪೇಜಿಗೆ 70 ರೂಪಾಯಿ ಆಗುತ್ತೆ ಸರ್.
ಹ್ಞೂ ಹ್ಞೂ ಒಂದು ಪೇಜಿಗೆ ಎಲ್ಲಿ ಬ್ಯಾಂಕ್ದು
ಒಂದು ಪೇಜಿಗೆ 70 ರೂಪಾಯಿ ಆಯ್ತು ಸರ್. 70, ಹ್ಞೂ, ಬ್ಯಾಂಕಿಂದು ಒಂದು ಪೇಜಿಗೆ 70 ರೂಪಾಯಿ ಆಗುತ್ತೆ ಸರ್.
ಯಾವ್ದ್ರಿ ಅದು? ನಾವು ಪುಸ್ತಕ ಕೇಳ್ತಾ ಇದ್ವೇನ್ರಿ, ಪಾಸ್ಬುಕ್ ಕೇಳ್ತಾ ಇದ್ವಾ?
ಬ್ಯಾಂಕ್ ಆಫ್ ಸರ್ ಅದು ಅಲ್ಲ ಸರ್, ಅದು
ಪೇಜ್ ಸ್ಟೇಟ್ಮೆಂಟು ಒಂದು ಪೇಜ್ 1 ರೂಪಾಯಿ ಬೀಳ್ಬೋದು, ಇಲ್ಲ 50 ಪೈಸೆ ಬೀಳ್ಬೋದು.
ಏನೋ ಸರ್ ಗೊತ್ತಿಲ್ಲ, ಅದು 70 ರೂಪಾಯಿ ಆಗುತ್ತೆ ಸರ್ ಒಂದು ಪೇಜಿಗೆ. ಅದು ನಿಮ್ಗೆ ಕಳಿಸಿ ನೋಡಿ ಸರ್, ನಿಮ್ಮದು
ಒಂದು ಪೇಜಿಗ ಅಥವಾ ಪೂರ್ತಿ ಎಷ್ಟಕ್ಕೂ?
ಒಂದು ಪೇಜಿಗೆ ಅಂತ ಐತೆ ಸರ್. ಅವರು ರಿಪೀಟ್ the question repeat ಮಾಡಿ ಹೇಳಿದ್ರು, ಒಂದು ಪೇಜ್ಗೆ 70 ರೂಪಾಯಿ, ಒಂದು ಅಕೌಂಟಿಗೆ ಅಂತ ನಾವು ಹೇಳಿಲ್ಲ ಅವರು.
ಹ್ಞೂ ಯಾವ ಬ್ಯಾಂಕ್ ಸರ್ ಅದು? ಅಲ್ಲ, ಈಗ ಬಂದಿರೋದು ನಿಮ್ಗೆ ಸೆಕೆಂಡ್ ಟೈಮ್ ಬಂದಿರೋದು ನಿಮ್ಗೆ SKDRDP ಇಂದ ಅಲ್ವಾ?
ಹೌದು ಸರ್, SKRDP ಇಂದ ಬಂದಿರೋದು, ಬ್ಯಾಂಕ್ ಆಫ್
ಮತ್ತು ನೀವು ಸ್ಟೇಟ್ಮೆಂಟ್ ಕೇಳಿದ್ದು ಹಳೇದು ಇಲ್ಲಿ ಬ್ಯಾಂಕಲ್ಲಿ.
ಹಳೇದು. ಹ್ಞೂ ಹೌದು ಸರ್, ಹೌದು.
ಹಾಂ, ಹಳೇದನ್ನ ಒಂದು ಪೇಜ್ಗೆ 70 ರೂಪಾಯಿ ಅಂತ ಹೇಳ್ತಾ ಇದ್ದಾರೆ.
ಈಗ 70 ರೂಪಾಯಿ ಅಂದ್ರೆ ನಾವೀಗ 2018ರಿಂದ ಸಂಘ ಸ್ಟಾರ್ಟ್ ಮಾಡಿದ್ವಿ ಸರ್. 3ನೇ ತಾರೀಕು 1ನೇ ತಿಂಗಳು 2018ರಲ್ಲಿ ಸ್ಟಾರ್ಟ್ ಮಾಡಿರೋದು.
ಹ್ಞೂ ಹ್ಞೂ
ಅಲ್ಲಿಂದ ಇಲ್ಲಿ ಬೇಕಂದ್ರೆ ಮತ್ತೆ ಎಷ್ಟಾಗ್ಬೋದು ಸರ್? ಅದು ನಮ್ಮ ಕೈಯಿಂದ ಹಾಕ್ಕೊಡ್ಬೇಕಂತ, ನಮ್ಮ ಸಂಘ ಅಕೌಂಟಲ್ಲಿ ದುಡ್ಡಿದಾವಲ್ಲ ತಗೊಂಡ್ರೆ ಇಲ್ಲ ತಗೊಂಬಕ್ಕಾಗಲ್ಲ ಅಂತ ಹೇಳ್ತಾರೆ ಸರ್ ಅವರು.
ಯಾಕೆ ಬೇರೆ ಬೇರೆ ಯಾವ್ದು ಪಾಸ್ಬುಕ್ಕು ಚೆಕ್ ಬುಕ್ಕು ಏನೋ ಬೇಕು ಅಂತ ಅಂದಾಗ ಅಲ್ಲೇ ಕಟ್ ಮಾಡ್ಕೋತಾರೆ, ಅವರೇ ಹೇಳ್ತಾರೆ ಇಲ್ಲೇ ಕಟ್ ಮಾಡ್ಕೊಳ್ಳೋಣ ಅಂತ.
ಇಂಟ್ರಾಕ್ಟ್ ಆಗಲ್ಲ ಸರ್, ಇದರಲ್ಲಿ 299, 300 ಚಿಲ್ಲರ ಅವೆಲ್ಲ ಇಂಟ್ರಾಕ್ಟ್ ಆಗುತ್ತೆ, ನಮ್ಗೆ ಹೇಳೋದೇ ಇಲ್ಲ ಅವರು. ಸಾಲನೇ ಕೊಟ್ಬಿಡ್ತಾರೆ ಡೈರೆಕ್ಟಾಗಿ ಅದನ್ನ 365, 178 ಅಂತೇಳಿ ಸಾಲನೇ ಕೊಟ್ಬಿಡ್ತಾರೆ, ನಮ್ಗೆ ಏನು ಹೇಳೋದೇ ಇಲ್ಲ. ಹಣ ಸೈನ್ ಮಾಡೋಣ ಅಂತ ಹೇಳ್ತಾರೆ, ನಮ್ಗೆ ಅಮಾಯಕರು ನಾವು ಸೈನ್ ಮಾಡಿಬಿಡ್ತೀವಿ.
ಹ್ಞೂ ಹ್ಞೂ
ಅದೇನಂಬುದೇ ಗೊತ್ತಾಗಲ್ಲ ನಮಗೆ. ಅದು ಮತ್ತೆ ಸಾಲ ಇನ್ನು ನೆಕ್ಸ್ಟ್ ಒಂದು ತಿಂಗಳು ನೋಡ್ತೀವಿ ಆ ಬುಕ್ಕನ್ನ, ನೆಕ್ಸ್ಟ್ ತಿಂಗಳು ನೋಡ್ತಾ ನಮ್ದು ಏನೋ ಕೆಲಸ ಹೋಗ್ತಾರೆ ನೋಡೋದೇ ಇಲ್ಲ. ನೆಕ್ಸ್ಟ್ ಸಾಲನೇ ಇರೋದಿಲ್ಲ ಅಲ್ಲಿ, ಬರೀ ಒಂದೇ ಒಂದು ಅಕೌಂಟ್ ಇರುತ್ತೆ ಸರ್, ಮೇನ್ ಅಕೌಂಟು.
ಹ್ಞೂ ಆಮೇಲೆ ಯಾವ್ದಾದ್ರು ಚೀಟಿ ಬರ್ಸ್ಕೊ ಬಂದ್ಬಿಟ್ಟಿರ್ತಾರೆ, ಚೀಟಿ ಅಂಟಿಸ್ಕೊಂಡು.
ನನಗೆ ದುಡ್ಡು ಹೋಗೋದು ಚೀಟಿ ಕೂಡ ಹತ್ತಲ್ಲ ಸರ್. ಅದು 365 ನಾವು ಎದಕ್ಕೆ ತಗೊಂಡು ನಾವು ಚೀಟಿ ಸಮೇತ ಹತ್ತದಿಲ್ಲ ಅದು.
ಹ್ಞೂ ಸರಿ, ಈಗ ನೀವು ಆಯ್ತು, ಈಗ ನಿಮ್ಗೆ ಲೆಕ್ಕ ಸಿಕ್ಕಿಲ್ಲ, ನಿಮಗೆ ಲೆಕ್ಕ ಸಿಕ್ಕಿಲ್ಲ, ಕಟ್ಟೋದನ್ನು ಬಿಟ್ಟಿದ್ದೀರಾ.
ಅದು ಸರ್ ಮತ್ತೆ 2024 ಅಂತ ಹೇಳ್ದ ಸರ್. ಅಲ್ಲ ಬಿಟ್ಟಿಲ್ಲ ಸರ್. ಅಲ್ಲ ಸರ್ 25
ಮತ್ತೆ ಮನೆ ಹತ್ರ ಬಂದು ಜಗಳ ಮಾಡಿಲ್ವಾ, ಧಮಕಿ ಹಾಕಿಲ್ವಾ ಅವರು?
ಇಲ್ಲ ಸರ್, ಇಲ್ಲ, ನಾನೇ ಅವ್ರು ಕರೆಸಿದ್ದೆ ಸರ್, ನಮ್ಮ ಲೆಕ್ಕ ಕೊಡಿ ಬಡಿ ಅಂತ ಲೆಕ್ಕ ಕರೆಸಿದ್ದೆ.
ಹ್ಞೂ
ಅವ್ರ ಲೆಕ್ಕ ಕೊಡೋಕ್ಕಾಗಲ್ಲ ಸರ್ ಅವ್ರಿಗೆ, ಅವ್ರ ಕೈಲಿ.
ಆಗಿಲ್ಲ.
ಅಲ್ಲ ಸರ್, ಈಗೇನ ಸರ್, ನಾನು 25 1ನೇ ತಾರೀಕು 2024ರಲ್ಲಿ ಸಾಲ ತಗೊಂಡಿನಿ ಅಂತ ಹೇಳ್ತಾರೆ ಸರ್.
ಹ್ಞೂ
ಅದರಲ್ಲಿ ಈಗ ನಾನು 60 ವಾರ ಕಟ್ಟಿದ್ದು ಸರ್, ನಾನು 1.5 ಲಕ್ಷ ಕಟ್ಟಿದ್ದು ದುಡ್ಡು.
ಹಾಂ
1.5 ಲಕ್ಷದಲ್ಲಿ 22,496 ರೂಪಾಯಿ
ಹ್ಞೂ
ಸೇವಾ ಶುಲ್ಕ.
ಹ್ಞೂ
ನಾನು ನಂದು ಅಮೌಂಟ್ ಟೋಟಲ್ ಕಟ್ಟಿರೋದು ಇದರಲ್ಲಿ 1,29,652 ಅಂತ ತೋರಿಸ್ತೈತೆ.
ಹ್ಞೂ
ಮತ್ತೆ 290 ರೂಪಾಯಿ ಕಂತು ಬಾಕಿ ಅಂತ ತೋರಿಸ್ತೈತೆ ಸರ್.
ಹ್ಞೂ ಸರ್, ಈಗ ವಾರ ವಾರ
ನಂದು ಇದು ಅಸಲು ಬಾಕಿ ಸರ್ 92,844 ರೂಪಾಯಿ ಅಂತ ತೋರಿಸ್ತೈತೆ.
ತೋರಿಸ್ತಾ ಇದೆ.
ಒಂದು ಈ ವಾರದ ಲೆಕ್ಕ ವಾರ ವಾರ 2,500 ಇಂಟು 60 ವಾರ ಹೊಡೆದ್ರೆ 1.5 ಲಕ್ಷ ಕಟ್ಟಿದ್ದು ಸರ್ ನಾನು.
ಹ್ಞೂ ಹ್ಞೂ ಹ್ಞೂ
1.5 ಲಕ್ಷದಲ್ಲಿ 22,496 ಬಡ್ಡಿಗೆ ಹೋದ್ರೆ ಕೂಡ ಇನ್ನು ಉಳಿಕೆ ನನ್ನ ಗಡ್ಡಿಗೆ ಹೋಗ್ಬೇಕಲ್ಲ ಸರ್.
ಹ್ಞೂ
ಇದು ಲೆಕ್ಕ ಹಾಕಿದ್ರೆ ಇವಾಗೂ ಡಿಫ್ರೆನ್ಸ್ ಸರ್. ಮತ್ತೆ ಹೋದ್ ಸಲಿನೂ ಡಿಫ್ರೆನ್ಸು.
ಹ್ಞೂ
ಹೋದ್ ಸಲ ಗಲಾಟೆ ಮಾಡಿದ ಅವರಿಗೆ, ಗಲಾಟೆ ಮಾಡಿದ್ರು ಊರಾಗೆಲ್ಲ ಬಿಡಪ್ಪ ಹೋದ ಧರ್ಮಸ್ಥಳ ದೇವಸ್ಥಾನಕ್ಕೆ ಹೋಗ್ತಾವೆ ದುಡ್ಡು ಅಂತ.
ಹ್ಞೂ
ಸರಿ ಆಯ್ತು ಬಿಡು, ಒಂದು 20-30 ಸಾವಿರ ಎಲ್ಲ ಹೋದ್ರು ನಮ್ಮ ಕೈಯಿಂದ.
ಹ್ಞೂ
ಸರ್ ನಾನು ಲಾರಿ ಡ್ರೈವರ್ ತಂತು, ನನ್ನ ಲಾರಿ ಇದೆ ಸರ್, ನಾನು ಕಷ್ಟಪಟ್ಟು ದುಡಿತಾ ಇದ್ದೀನಿ, ಹೆಂಗ ನಮ್ದೊಂದು ಅನ್ನದಾನ ಆಗ್ತದೆ ಬಿಡು ಅಂತ ತಿಳ್ಕೊಂಡಿಲ್ಲ.
ಹ್ಞೂ
ಪ್ರತಿ ವರ್ಷ ಹಂಗಾದ್ರೆ ಹೆಂಗೆ ಸರ್ ನಾನು?
ಹ್ಞೂ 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 ಹ್ಞೂ
ಇವಾಗ ನಂದಂತೂ ಓಕೆ ಸರ್, ಇನ್ನು ನನಗಿಂತ ಕೆಲ ಮಾಧ್ಯಮದವರು ಇದ್ದಾರೆ ಸರ್, ಎಲ್ಲ ತಗೊಂಬದೆಲ್ಲ ಶ್ರೀಮಂತರಿಲ್ಲ ಸರ್, ಬಡವರು ಇರೋದು.
ಹ್ಞೂ ಹ್ಞೂ
ನಮ್ಗೇನೋ ಒಂದು ದೇವರೊಂದು ಯಾವುದೋ ಒಂದು ರೂಪದಲ್ಲಿ ದುಡ್ಕೊಂಡು ತಿಂತಾ ಇದೀವಿ, ಅವ್ರು ಕೂಲಿ ಮಾಡಿದ್ರೆ ಹೆಂಗೆ ಕಟ್ಬೇಕು ಸರ್ ಇದನ್ನ?
ಹ್ಞೂ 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 ಹ್ಞೂ
ಮತ್ತೆ ಇದು LIC ಅಂತ ಕೊಡ್ತಾರ ಸರ್, LIC ನಾವು ಹೇಳ್ದೆ ಕೇಳಲೇ ಇದನ್ನ ಮಾಡ್ಕೊಂತಾರೆ ಸರ್ ಅದನ್ನ.
LIC
ಬಡ್ಡಿ ಹಾಕ LIC ಅದಕ್ಕೆ 5,257 ರೂಪಾಯಿ.
ಹ್ಞೂ ಬ್ಯಾಂಕ್ ಹೇಳಿದ್ಯಾ LIC ಕಟ್ಟಿಸ್ಕೊ ಅಂತ?
ಗೊತ್ತಿಲ್ಲ ಸರ್, ಅದು ಹೇಳ್ತಿಲ್ಲ, ಅದು ಬ್ಯಾಂಕಿಂದ ಅದು ಸಂಬಂಧ ಇಲ್ಲ ಇದಕ್ಕೂ ಬ್ಯಾಂಕಿಗೆ ಸಂಬಂಧ ಇಲ್ಲ ಸರ್.
ಓಕೆ,
ಬ್ಯಾಂಕ್ ಆಫ್ ಬರೋಡಾಗ ಅವ್ರು ಡೈರೆಕ್ಟ್ ಕಾಲ್ ಮಾಡಿ ಕೇಳಿದೆ ಸರ್ ನಾನು.
ಸಂಬಂಧ ಇಲ್ಲ. ಹ್ಞೂ
ಕಾಲ್ ಮಾಡಿ ಕೇಳಿದ್ರೆ ಅವರು ನಮ್ಗೆ LIC PRK ಅದೆಲ್ಲ ಸಂಬಂಧ ಬರಲ್ಲ ರೀ ಅಂತ ಹೇಳ್ತಾರೆ ಅವರು.
ಹ್ಞೂ ಇವ್ರಿಗೋಸ್ಕರ ಮಾಡಿಸ್ಕೊಂತದ್ದು.
ಸರ್ ಅಲ್ಲಿ ಕೇಳಿದೆ,
ಹ್ಞೂ
ಮತ್ತೆ ಅವ್ರಿಗೆ ಕೇಳಿದೆ ಸರ್ ನಾನು, ಏನು ಕೇಳಿದೆ ಗೊತ್ತಾ ಸರ್?
ಹ್ಞೂ
ಸರ್ ನಮ್ಮ ಸ್ಟೇಟ್ಮೆಂಟ್ ನಮ್ಮದು 2018ರಿಂದ ಇಲ್ಲಿವರೆಗೆ ಸ್ಟೇಟ್ಮೆಂಟಿಗೆ ಎಷ್ಟಾಗುತ್ತೆ ಸರ್ ಅಮೌಂಟ್ ಅಂತ ಕೇಳಿದೆ. ನೋಡ್ರಿ ನಿಮ್ಮದು ಅದೇನೋ ಎರಡು ಥರ ಹೇಳಿದೆ ಸರ್ ಅವರು, 150ರದ್ದು ಐತೆ, ಅಂದರೆ ಒಬ್ಬರದ್ದು ಬರಲ್ಲ, ಇಡೀ ಸಂಘದ್ದು ಬರುತ್ತೆ.
ಹ್ಞೂ ಹ್ಞೂ
150ರದ್ದು ಒಂದು ಐತೆ, ಒಂದು 75 ರೂಪಾಯಿದು ಒಂದು ಐತೆ ಅಂತ ಹೇಳಿದ್ರು ಸರ್ ಅವರು.
ಹ್ಞೂ
ಪ್ಲಸ್ GST ಸೇರಿಸಿ,
ಹ್ಞೂ
GST ಸೇರಿಸಿ ನೀನು ಸಂಘದಲ್ಲಿ ಒಂದು ಎಲ್ಲರ ಸಮ್ಮುಖದಲ್ಲಿ ಇಲ್ಲ ಒಬ್ಬರ ಅಧ್ಯಕ್ಷ ಅಂತ ಇರ್ತಾರ ಸರ್, ಅದೇ ಪ್ರಬಂಧಕ ಅಂತ ಐತಲ್ಲ ಸರ್ ಅದರಲ್ಲಿ, ಅವರು ಮೂವರು ಸೈನ್ ಮಾಡಿಕೊಟ್ರು ಇಲ್ಲ ಒಬ್ಬರು ಸೈನ್ ಮಾಡಿಕೊಟ್ರು ಸಮೇತ ಅವ್ರಿಗೆ ಸ್ಟೇಟ್ಮೆಂಟ್ ಕೊಟ್ಟರೆ 75 ರೂಪಾಯಿ ಒಂದೈತೆ, 75 ರೂಪಾಯಿ ಪ್ಲಸ್ GST ಸೇರಿಸಿ ಸರ್.
ಹ್ಞೂ
ಅದು ಒಂದು 150 ರೂಪಾಯಿ ಒಂದು ಐತೆ.
ಹ್ಞೂ
ಎರಡು ಥರನೂ ಕೊಡ್ತಾರೆ ಸರ್ ಅದು. ಅಂದರೆ ನಮ್ಮ ಲೋಕಲಾಗಾದರೆ ಈ ಲೋಕಲ್ ಬ್ರಾಂಚಲ್ಲಿ ಅಕೌಂಟ್ ಇರ್ತಕ್ಕಂಥಾದ್ರೆ ಬರೀ 75 ರೂಪಾಯಿ. ಇದು ನಮ್ಮದು ದೊಡ್ಡ ಬ್ರಾಂಚ್ ಅಲ್ಲ ಸರ್, ಧರ್ಮಸ್ಥಳದಾಗ ಐತಲ್ಲ, ಆ ಬ್ರಾಂಚಿಂದ ತರ್ಸೋಕ್ಕಾದ್ರೆ 150 ರೂಪಾಯಿ ಆಗುತ್ತೆ ಸರ್.
ಅಯ್ಯಯ್ಯೋ.
ಕಸ್ಟಮರ್ ಕೇಳಿದ ಮೇಲೆ sir, Bank of Baroda customer ಕೇಳಿದ ಮೇಲೆ ಅವ್ರು ಹೇಳಿದ್ದು.
ಹ್ಞೂ
ಇವ್ರು ನೋಡಿದ್ರೆ ಒಂದು ಪೇಜ್ಗೆ 70 ರೂಪಾಯಿ ಅಂತ ಹೇಳ್ತಾರಲ್ಲ ಸರ್.
ಹ್ಞೂ ಹ್ಞೂ
ಇದರಲ್ಲೂ ಲೂಟಿ ಸರ್, ಇದರಲ್ಲೂ ಲೂಟಿ.
ಹ್ಞೂ. ಆಯ್ತು, ಇವಾಗ ಏನು ಮಾಡಬೇಕು ಅಂದ್ಕೊಂಡಿದ್ದೀರಾ ನೀವು?
ಹಾಂ, ಏನು ಮಾಡೋದು ತಲೆ ಕೆಟ್ಟೋಗಿದೆ ಸರ್ ನನಗೆ. ಮನೆ ನೋಡಿದ್ರೆ ಕಟ್ಟೋದು ಬೇಡ ಅಂತ ಹೇಳ್ತಾರೆ ಸರ್, ಇಲ್ಲ ಅಂತ ಹೇಳ್ತಿಲ್ಲ, ನಿನ್ನ ನೋಡ್ಕೊಳ್ಳಪ್ಪ, ಊರಾಗ ಏನು ಹೇಳಕ್ ಹೋಗ್ಬೇಡ ಅಂತ ಹೇಳ್ತಾರೆ. ಆದ್ರೂ ಸಮೇತ ನಾನು ಜನರಿಗೆ ಅನುಕೂಲ ಆಗಲ್ಲ ಅಂತೇಳಿ ನಾನೆಲ್ಲ ಪ್ರಚಾರ ಮಾಡ್ತಾ ಇದ್ದೀನಿ ಸರ್. ನಾನು ಆಟ ಹುಡುಗರಿಗೆ ಪ್ರಚಾರ ಮಾಡ್ತೀನಿ, ಲಾರಿ ಫೀಲ್ಡಲ್ಲಿ ಪ್ರಚಾರ.
ಆಯ್ತು, ಇವ್ರು ಕಟ್ಟೋದು ಬಿಟ್ಟರೆ ನಿಮಗೆ ನೋಟಿಸ್ ಆದರೂ ಬರಬೇಕು, ಏನಾದರೂ ಒಂದು ಮಾಡಬೇಕು, ಕೋರ್ಟ್ಗಾರ ಕರ್ಕೊಂಡು ಹೋಗ್ಬೇಕು. ಇವರೇನು ಮಾಡೋದೇ ಇಲ್ವಲ್ಲ?
ನೀನೇ ಬೇಕಾದ್ರೆ ಕೇಸ್ ಕೊಡಪ್ಪ, ನಾನು ಕೇಸ್ ಕೊಡಲ್ಲ ಅಂತ ಹೇಳ್ತಾನೆ ಸರ್ ಅವರು.
ಹೌದಾ?
ನಾನು ದಾಖಲಾತಿ ಕೊಡೋಕ್ಕಾಗಲ್ಲ, ಏನು ಮಾಡ್ಕೊಂತೀಯಪ್ಪ ನೀನು ಅಂತ ಕೇಳ್ತಾರೆ. ನಾವು ಏನು ಮಾಡ್ಕೊಂಬೇಕಾಗತ್ತೆ ಸರ್ ನಾವು ಅವ್ರನ್ನ?
ದುಡ್ಡು ಕೊಡಬೇಡಿ, ಕಟ್ಬೇಡಿ, ಕೊಡೋರು ಕಟ್ಬೇಡಿ.
ಅಲ್ಲ ಸರ್, ನಂದು ಅಲ್ಲ, ನನ್ನ ಲೆಕ್ಕದಲ್ಲಿ ನಂದು 25,000 ಕೊಡ್ಬೇಕು ಸರ್. ನಾನು ಅಷ್ಟೇ ಸಂಘಕ್ಕೆ ಕಟ್ಬೇಕಾಗಿರೋದು 25,000 ಕಟ್ಬೇಕು ನಾನು. ನನಗೆ ಬರ್ತಕ್ಕಂಥ ದುಡ್ಡು ಭಾಳ ಐತಲ್ಲ ಸರ್, ನಂದು ಈಗ LIC ದುಡ್ಡು ಬರ್ಬೇಕು ರಿಟರ್ನು.
ಹಾಂ ಹಾಂ
2020ರಿಂದ ನಾನು LIC ಕಟ್ಕೊಂಡು ಬಂದಿರ ಸರ್, 5 ವರ್ಷದಿಂದ ಕಟ್ತಾ ಇದೀನಿ.
ಹಾಂ ಹಾಂ
25,000 LIC ದುಡ್ಡು ಐತೆ. PRK ಅದು ಬಾಂಡ್ ಇಲ್ಲ. ನಾನು ಅದನ್ನ ಅವ್ರು ಹೇಳಿದ್ನಿ, ನೀವು ಬಾಂಡ್ ಕೊಟ್ಟರೆ ಮಾತ್ರ ಮನ್ನಾ, ನಾನು ಅದನ್ನ ಕೇಳಲ್ಲ ವಾಪಸ್ಸು. ನೀವು ಬಾಂಡ್ ಕೊಟ್ಟಿಲ್ಲ PRK ಅಂದ್ರೆ ಆ ದುಡ್ಡು ನನಗೆ ವಾಪಸ್ ಕೊಡ್ಬೇಕಂತ ಹೇಳೀನಿ.
ಹಾಂ ಹ್ಞೂ.
ಅದಕ್ಕೂ ಇಲ್ಲ, ರೆಸ್ಪಾನ್ಸ್ ಇಲ್ಲ. 4 ಜನ ಕಳಿಸ್ತೀನಿ ಬರೀ ಊರು ಮುಂದಕ್ಕೆ ಅಂದ್ರೆ ಅದಕ್ಕೂ ಬರ್ತಾ ಇಲ್ಲ.
ಹೌದಾ? ಅಂದ್ರೆ ನಿಮ್ಮೂರವ್ರಿಗೂ ಇದೇ ಥರ ಮೋಸ ಮಾಡಿರ್ತಾರೆ ಅಂದ್ರೆ ಇಡೀ ಊರವ್ರಿಗೆ?
ಇಡೀ ಊರಿಗೆ ಮಾಡ್ಯಾರ ಸರ್. ಈ ಅದೇ ಹೇಳ್ದ ಸರ್, ನಿಮ್ಗೆ ಒಂದು ಆಡಿಯೋ ಕೂಡ ಕಳ್ಸಿ ನೋಡ್ರಿ, ಯಾಕ್ರಿ ಮಲ್ಲಿಕಾರ್ಜುನ ಅವರೇ ನೀವು 10 ಸಂಘ ನಿಲ್ತೀರಲ್ಲ ಅಂತ ಹೇಳಿ. 10 ಸಂಘ ಇರೋವು ನಮ್ಮೂರಲ್ಲಿ 50 ಸಂಘ ಇದಾವೆ ಸರ್. ನಮ್ಮೂರಲ್ಲಿ 54 ಸಂಘ ಇದಾವೆ. 50 ಸಂಘ ಯಾಕೆ ಇದಾವೆ, 4 ಸಂಘ ಅದ ಅದಕ್ಕಿಂತ ಮುಂಚೆನೇ ಅಲ್ಲೇ ಡೆಡ್ ಆಗೋಯ್ತು ಸರ್.
ಹ್ಞೂ.
ಅಂದ್ರೆ ಅವ್ರು ಕಟ್ಟಂಗಿಲ್ಲ, ತಗೊಂಡಿರ್ತಕ್ಕಂಥವ್ರು ಇಲ್ಲ ರೀ ನಿಮ್ದು ಸರಿ ಇಲ್ಲ ಅಂತೇಳಿ ಅವ್ರು ಕಟ್ಟೋದೇ ಕೈ ಬಿಟ್ಟಿದ್ರು 4 ಸಂಘದವರು. ಅವ್ರು ನಿಜ
ಅಂದ್ರೆ ನಿಮ್ಮೂರಿನ ಜನಗಳಿಗೂ ಮೋಸ ಹೋಗ್ಬೇಡಿ ಅಂತ ನೀವು ಎಚ್ಚರಿಸ್ತಾ ಇದ್ದೀರಾ ನಿಮ್ಮೂರಿನ ಜನಗಳಿಗೂ.
ಹೌದು ಸರ್, ಹೌದು ಸರ್, ಹೌದು sir.
Very good, very good. ಕೆಲವರೆಲ್ಲ ಹಾಳಾದ್ರೂ ಪರವಾಗಿಲ್ಲ ನಂಗೆ ಸಾಲ ಕೊಡು, ನಾನು ನೀ ದುಡ್ಡು ಕಟ್ಟು ಅಂತ ಕೆಲವೊಂದ್ ಕಡೆ ಜಗಳಕ್ಕೆ ಬಿದ್ದುಬಿಟ್ಟಿದ್ದಾರೆ. ಆದ್ರೆ ನೀವು ನೋಡಿದ್ರೆ ನಂತರ ಇವರು ಮೋಸ ಹೋಗ್ಬಾರ್ದು ಅಂತ ಅವೇರ್ನೆಸ್ ಕೊಡ್ತಾ ಇದ್ದೀರಾ.
ನನ್ನ ಹ್ಞೂ ಸರ್, ಹೌದು ಸರ್. ಮತ್ತು ನನಗೆ ಹೇಳ್ತಾರೆ ಸರ್, ನನಗೆ ಹೇಳ್ತಾ ಇದ್ದಾರೆ, ಬೇರೆ ಬೇರೆ ಕಡೆಯಿಂದ ಹೇಳ್ತಾ ಇದ್ದಾರೆ, ನಿಮ್ದು ಏನು ಸಾಲ ಇದೆಯಲ್ಲಪ್ಪ 20, ನಿಮ್ದೇನೋ 30-40 ಸಾವಿರ ಅಂತ ಐತಲ್ಲ.
ಹ್ಮ್
ಇಲ್ಲ ಸರ್, ನಂದು 20-30 ಸಾವಿರ ಅಲ್ಲ, ನಿಮ್ಮ ಬುಕ್ಕಲ್ಲಿ ತೋರಿಸ್ತಾ ಇರಲ್ಲ 92,000 ಅಂತ ಇದೆಯಲ್ಲ, ಅದಕ್ಕೆ ಲೆಕ್ಕ ಕೊಡಿ ಬನ್ನಿ, ನಾನು ಕಟ್ತೀನಿ ದುಡ್ಡು, ನಾನು ಕಟ್ಟಲ್ಲ ಅಂತ ಹೇಳ್ತಾ ಇಲ್ಲ ಸರ್, ನಾನು ದುಡ್ಡು ಕಟ್ತೀನಿ, ನಾನು ಲೆಕ್ಕ ಕೊಡಿ ನನಗೆ.
ಹ್ಮ್ ಹ್ಮ್ ಹ್ಮ್
ಇನ್ಸೂರೆನ್ಸು ಡಬಲ್ ಡಬಲ್ ಕಟ್ಕೊಂಡಾರ ಸರ್ ನಮ್ಮದು.
ಹ್ಮ್
ಬೈ ಮಿಸ್ಟೇಕು ನಮ್ಮ ಹೆಣ್ಮಕ್ಳದ್ದು ಎರಡೆರಡು ಸಲ ಕಟ್ಕೊಂಡಾರ ಸರ್.
ಹ್ಮ್
ನಮ್ಮ ಹೆಣ್ಮಕ್ಳು ಎರಡು ಎರಡು ಪಾಲಿಸಿ ಇದಾವೆ ಸರ್. 5,000 ಚಿಲ್ಲರೆ ಒಂದು ಐತೆ, 11,000 10,500 ಒಂದು ಐತೆ.
ಹ್ಮ್. ಕಟ್ಟಿಸ್ಕೊಂಡಿರೋದಕ್ಕೆ ಏನು ಸಾಕ್ಷಿ ಇದೆ? ಕಟ್ಟಿಸ್ಕೊಂಡದಕ್ಕೆ ಏನು ಸ್ಲಿಪ್ ಕೊಟ್ಟಿದ್ದಾರೆ ಅವರು?
ಬುಕ್ನಲ್ಲಿ ಇದೆಯಾ ಸರ್? ನಿರ್ಣಾಯಕ ಪುಸ್ತಕ ಅಷ್ಟೇ ನೋಡ್ಕೋಬೇಕು ಸರ್ ನಾವು. ಇದರಲ್ಲಿ ಎಲ್ಲ ಐತಿ ರಸೀತ್ ಏನು ಕೇಳಂಗಿಲ್ಲ
ಒಟ್ನಲ್ಲಿ ಬರ್ಕೊಂಡು ಹೋಗೋದು ಬುಕ್ಕಲ್ಲಿ ಅಷ್ಟೇ, ನೀವು ಇಷ್ಟು ಕೊಟ್ಟರೆ ಇಷ್ಟು ಕೊಟ್ಟರೆ ಅಂತ.
ಅಷ್ಟೇ.
ಆಮೇಲೆ ಲೆಕ್ಕನೂ ಇಲ್ಲ ಪುಕ್ಕನೂ ಇಲ್ಲ.
ಇಲ್ಲ, ನಾವು ಕೇಳಿದ್ರೆ ನಾವೇ ಅಪರಾಧಿಗಳು ಸರ್ ಇವ್ರ ಲೆಕ್ಕದಲ್ಲಿ.
ಆಯಿತು, ಈಗ ದುಡ್ಡು ತಗೋಬೇಕಾದ್ರೆ ಮಲ್ಲಿಕಾರ್ಜುನ ಅವರೇ, ದುಡ್ಡು ತಗೋಬೇಕಾದ್ರೆ ನಿಮ್ಗೆ ಗೊತ್ತಾಗ್ಲಿಲ್ವಾ ಇವರು ಮೋಸ ಆಗ್ತಾರೆ ಇಲ್ವಾ, ಮೋಸ ಮಾಡ್ತಾರೆ ಇಲ್ವಾ ಅಂತ ಗೊತ್ತಾಗ್ಲಿಲ್ವಾ ನಿಮ್ಗೆ?
ಸರ್ ನಮ್ಗೆ ಏನು ಗೊತ್ತು ಸರ್ ಹಳ್ಳಿ ಜನ ಇವ್ರು?
ಅವಾಗ ಕೇಳ್ಬೇಕಾಯ್ತು ನೀವು.
ಅಲ್ಲ ಸರ್, ನಮ್ಗೆ ಏನು ಕಟ್ಕೊಂಡು ಹೋಗ್ತಾರಲ್ಲ ರಸೀತ್ ಅವ್ರ ಹತ್ರ ಇರ್ತಾ ಬಿಟ್ರೆ ಅಷ್ಟೊಂದು ನಂಬಿಕೆ ಸರ್. ಇವ್ರ ಮೇಲೆ ನಂಬಿಕೆ ಅಲ್ಲ ಸರ್, ಶ್ರೀಕ್ಷೇತ್ರ ಧರ್ಮಸ್ಥಳ ಮಂಜುನಾಥ ಸ್ವಾಮಿ ಮೇಲೆ ಅಷ್ಟೊಂದು ನಂಬಿಕೆ. ಅವ್ರ ಹೆಸರು ಕೇಳ್ತೀವಿ ಲೂಟಿ ಮಾಡ್ತಾರೆ ನಮ್ಗೆ ಗೊತ್ತಿಲ್ಲ ಸರ್ ನಮಗೆ.
ಓಕೆ ಓಕೆ, ಅವರು ನಂಬಿಕೆಯಿಂದ ನೀವು ಕಟ್ಕೊಂಡ್ ಬಂದ್ರಿ, ಆದ್ರೆ ಇವರು ಮೋಸ ಮಾಡ್ತಾರೆ ಅಂತ ಗೊತ್ತಿರ್ಲಿಲ್ಲ. ಇವಾಗ ಮೋಸ ಆಯ್ತು, ಪ್ರಶ್ನೆ ಕೇಳ್ತಾ ಇದ್ದೀರಾ. ನಿಮ್ಮ ಊರವರು ಕೂಡ ಸಹಾಯ ಮಾಡ್ತಾ ಇದ್ದೀರಾ.
ಹ್ಞೂ ಸರ್, ಕೇಳಿದ್ರಿ.
ಹ್ಮ್
ಹೌದು ಹೌದು ಸರ್, ಮಾಡ್ತಾ ಇದೀವಿ. ನಮಗೆ ವಿರುದ್ಧವಾಗಿಯೂ ಇದ್ದಾರೆ ಸರ್, ಇಲ್ಲ ಅಂತ ಹೇಳ್ತಾ ಇಲ್ಲ. ವಿರುದ್ಧವಾಗಿ ಏನಂದ್ರೆ ನೋಡಪ್ಪ ನೀನು ನೋಡ್ಕೊಂಬಿಡು, ನಮಗೆ ಅಲ್ಲೇ ತಗೊಂತೀವಿ ನಾವು. ಅಲ್ಲಪ್ಪ ಫೈನಾನ್ಸ್ ಬೇಕಾದ್ರೆ ತಗೊಳ್ರಿ, ಮೈಕ್ರೋ ಫೈನಾನ್ಸ್ನ ಸ್ವಲ್ಪ ಕಮ್ಮಿ ಬಡ್ಡಿ ಅಂದ್ಕೊಳ್ರಿ, ಅದನ್ನ ಕರೆಕ್ಟಾಗಿ ಇದೇ ಮಾಡ್ಕೊಂಡು ಹೋದ್ರೆ ಇದು 6 ರೂಪಾಯಿಂದ 7 ರೂಪಾಯಿ ಬಡ್ಡಿ ಬೀಳುತ್ತೆ.
ಹ್ಮ್
ಅಂದ್ರೆ ವರ್ಷಕ್ಕೆ 14% ಅಂತ ಹೇಳ್ತಾರಲ್ಲ, 40% ಆಗುತ್ತೆ ಕಣ್ರ ಮಾರಾಯ ಅಂತ ಹೇಳಿದ್ರೆ ಸಮೇತ ಅವು ಒಂದು ವಾರ ಕೇಳಿ 2 ವಾರ ಕೇಳಿ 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 ಅವ್ರು ಕೈ ಬಿಟ್ಟಿದ್ದಾರೆ ಸರ್ ಅವರು. ಸೊ ಇಷ್ಟೊಂದೆಲ್ಲ ಹೇಳ್ತಾರಲ್ಲ ಇವಣ್ಣ ಕರೆಕ್ಟ್ ಇರ್ಬೋದು ಅಂತ ಅವ್ರು ಕೈ ಬಿಟ್ಟಿದ್ದಾರೆ. ಹಂಗಾಗಿ 10 ಸಂಘದಲ್ಲಿ ಸರ್ ಮ್ಯಾಕ್ಸಿಮಮ್ ಒಂದು ಸಂಘದಲ್ಲಿ 8 ಜನ 10 ಜನ 13 ಜನ ಹಂಗೆ 50 ಜನ ಸ್ಟಾಫ್ ಮಾಡ್ಯಾರ ಸರ್ ನಮ್ಮೂರಲ್ಲಿ.
ಹ್ಮ್ ನಿಮ್ಮೂರಲ್ಲಿ
50 ಜನ ಸ್ಟಾಫ್ ಮಾಡಿದ್ದಾರೆ. ಫುಲ್ ಸ್ಟಾಫ್ ಅಂದ್ರೆ 10 ಸಂಘ, 50 ಜನ ಇರ್ತಕ್ಕಂಥ ಸಂಘ ಸ್ಟಾಫು.
ಹ್ಮ್
ಮತ್ತೆ ಬೇರೆ ಬೇರೆ ಸಂಘದಲ್ಲಿ ತಡಿ ನೋಡೋಣ, ಇವಾಗ 2000 ಕಟ್ಟೋದು ಬರೀ 500 ಕಟ್ಟೋದು ನೋಡೋಣ, ನಮಗೆ ಏನು ಕೇಳ್ತಾರೆ ಇವರು, ನಮ್ಮನ್ನೇನೋ ಮಾತಾಡಿಸಿ ನಾವು ಮಾತಾಡೋಣಂತೆ ಹಂಗೆ ಮಾಡ್ತಾ ಆ ಥರ ಮಾಡೋರು ಅದೊಂದಿಷ್ಟು ಜನ ಇದ್ದಾರೆ ಸರ್.
ಹ್ಮ್ ಓ, ಆ ಥರ. ಒಟ್ಟ ನಿಮ್ಮೂರಿನಲ್ಲಿ ಜನ ಬುದ್ಧಿವಂತರಾಗಿದ್ದಾರೆ,
ಹೌದು ಸರ್, ಹೌದು ಸರ್. ಒಂದು
ಪ್ರಶ್ನೆಗಳನ್ನ ಮಾಡ್ತಾ ಇದ್ದಾರೆ. ಇವೆಲ್ಲ ಧೈರ್ಯ ಹೆಂಗ್ ಬಂತು ನಿಮ್ಗೆ?
ಸರ್ ರೈತರು ಸರ್ ಇದ್ದೀರಾ ಸರ್ ನೀವು ಧೈರ್ಯ ಕೊಟ್ಟಿರೋದು ನಮಗೆ.
ಹ್ಮ್
ಇವರು ಸಂಚಾರಿ ಸ್ಟೋರಿಗೆ ನೋಡ್ತಾ ಇದೀವಿ ಸರ್, ಗಿರೀಶ್ ಮಟ್ಟನ್ ಸರ್ದು ವಿಡಿಯೋ ನೋಡ್ತಾ ಇದೀವಿ.
ನಾನು ಹೇಳಿದ್ದು ಲೆಕ್ಕ ಕೊಟ್ರೆ ಕಟ್ಟಿ ಅಂತ, ಕಟ್ಲೇಬೇಡಿ ಅಂತ ಹೇಳಿಲ್ಲ ನಾನು. ಲೆಕ್ಕ ಕೊಟ್ರೆ ಕಟ್ಟಿ, ಮೋಸ ಹೋದ್ರೆ ಕಟ್ಟಕ್ ಹೋಗ್ಬೇಡಿ.
ಕಟ್ಟ ಹ್ಞೂ ಹ್ಞೂ ಸರ್, ನಾವು ಹೇಳ್ತಿರೋದು ಅದೇ ಸರ್, ನಾವು ದುಡ್ಡು ಕಟ್ಟಕ್ಕೆ ರೆಡಿ ಇದೀವಿ, ನಾವು ಅದಕ್ಕೋಸ್ಕರ ಮನೆ ಕರ್ಸ್ಕೊಳ್ಳಿ ಸರ್ ಅವ್ರನ್ನ.
ಹ್ಮ್ ಹ್ಮ್
ಲೆಕ್ಕ ಕೊಡಿ ಬನ್ನಿ, ನಾವು ಕಟ್ತೀವಿ, ನಾವು ಕಟ್ಟಲ್ಲ ಅಂತ ಹೇಳ್ತಿಲ್ವಾ, ಅದಕ್ಕೆ ವಿಡಿಯೋ ಮಾಡ್ಕೊಳ್ಳೋದು.
ಹ್ಮ್
ಮತ್ತೆ ಆಮೇಲೆ ನಮ್ಮನ್ನು ತಿರ್ಸ್ತಾರಲ್ಲ ಸರ್ ಇವರು, ಮನೆ ಕರ್ಕೊಂಡು ನಮ್ಮ ಮೇಲೆ ಹಲ್ಲೆ ಮಾಡಿದ್ರ ಅಂತಾರಂತೇಳಿ ನಾವು ವಿಡಿಯೋ ಮಾಡ್ಕೊಂಡು ನಮ್ಮ ಆತ್ಮಸಾಕ್ಷಿಗೋಸ್ಕರ ನಾವು ವಿಡಿಯೋ ಮಾಡ್ಕೊಂಡಿದ್ದೀವಿ ಅವ್ರನ್ನ.
ಹ್ಮ್ ಕರೆಕ್ಟ್. ಇಲ್ಲ, ಆ ಥರನೂ ಆರೋಪ ಮಾಡ್ಬಿಡ್ತಾರೆ ಕೆಲವೊಂದ್ಸಲ. ಯಾಕೆಂದ್ರೆ ನ್ಯಾಯಯುತವಾಗಿ ಇಲ್ಲ ಅಂದ್ರೆ, ಅನ್ಯಾಯದ ಮಾರ್ಗದಲ್ಲಿ ಹೋಗ್ತಾರೆ ಅಂದ್ರೆ ಯಾವ ದಾರಿ ಬೇಕಾದ್ರೆ ನೋಡ್ಬಿಡ್ತಾರೆ ಅವರು.
ಅದಕ್ಕೆ ಹೌದು ಸರ್, ಹೌದು ಸರ್, ಹೌದು ಸರ್.
ಹ್ಮ್ ಆಯ್ತು, ಒಂದ್ ಕೆಲಸ ಮಾಡಿ ಇವಾಗ.
ಹ್ಞೂ ಹೇಳಿ ಸರ್.
ಪ್ರತಿಯೊಂದಕ್ಕೂ ಪಿನ್ ಟು ಪಿನ್ ನಿಮ್ಗೆ ಮೋಸ ಆಗ್ಬಾರ್ದು, ಮೋಸ ಆಗಿಲ್ಲ ಅನ್ನೋದಿದ್ರೆ ಮಾತ್ರ ಕಟ್ಟಿ. ಆಗಿದ್ರೆ ನೀವು ಕಟ್ಟಕ್ಕೆ ಹೋಗ್ಬೇಡಿ, ಬೇಕಾದ್ರೆ ಕೇಸ್ ಹಾಕೊಳ್ಳಿ, ಕೋರ್ಟಲ್ಲಿ ಹೋಗಿ ನೋಡ್ಕೊಳ್ಳೋಣ ಅಷ್ಟೇ.
ಹ್ಞೂ ಸರ್, ಹ್ಞೂ ಸರ್, ಹ್ಞೂ ಸರ್, ಅದನ್ನೇ ಹೇಳಿ ಸರ್.
ನಿಮ್ ಕೋರ್ಟಿಂದ ಬೇಕಾದ್ರೆ ಫ್ರೀಯಾಗಿ ಲಾಯರ್ ಬೇಕಾದ್ರೆ ನಾವು ಕೊಡ್ಸುವ.
ಹ್ಞೂ ಸರ್, ಓಕೆ ಸರ್, ಹಂಗೊಂದಿಲ್ಲ ಸರ್. ಅಲ್ಲ ಸರ್, ನಾನು ಹೇಳಿನಿ ಸರ್, ನಿಮಗೆ ತಾಕತ್ತು ಇದ್ದರೆ SKRDP, ನೀವು ವೈಯಕ್ತಿಕ ಅಲ್ಲ, ನಿಮಗೆಲ್ಲ ಹೇಳ್ತಿರೋದು, SKRDPಗೆ ತಾಕತ್ತಿದ್ರೆ ದುಡ್ಡು ಕಟ್ಸ್ಕೊಳ್ಳಿ, ನೀವು ಒಂದು ನೋಟಿಸ್ ಕಳಿಸಿ ದುಡ್ಡು ಕಟ್ಸ್ಕೊಳ್ಳಿ.
ಹ್ಮ್ ಹ್ಮ್ ಹ್ಮ್
ನಾನು ಪ್ರಚಾರ ಮಾಡೋದು ನಿಜ, ನನ್ನ ಯೂಟ್ಯೂಬ್ ಚಾನಲ್, ನಾನೇ ಒಂದು ಯೂಟ್ಯೂಬ್ ಚಾನಲ್ ನಿಮಗೋಸ್ಕರ ಯೂಟ್ಯೂಬ್ ಚಾನಲ್ ಮಾಡಿ ಬಿಡ್ತಾ ಇದ್ದೀನಿ. ನಾನು ಅರೆಸ್ಟ್ ಮಾಡ್ತೀರಾ ಮಾಡ್ಕೊಳ್ರಿ.
ಹ್ಮ್
ಹಾಂ, ಈಗ ಸರ್ ನಂದು ಯೂಟ್ಯೂಬ್ ಚಾನಲಲ್ಲಿ, ಜ್ವಾಲಾಮುಖಿ news ಚಾನಲಲ್ಲಿ 5-6 ಸಾವಿರ ಜನ ನೋಡ್ತಾರೆ ಸರ್.
ಹ್ಞೂ
6,000 ಜನದಾಗ ಒಂದು 100 ಜನಕ್ಕೆ ಹೆಲ್ಪ್ ಆಗೈತೆ ಸರ್ ಇದು.
ಹ್ಞೂ ಹ್ಞೂ ಇರಲಿ ಇರಲಿ.
ನನ್ನ ಥರ ಇನ್ನೊಬ್ರು ಅನ್ಯಾಯ ಆಗಬಾರ್ದು ಸರ್. ನೀವೇ ಎಕ್ಸ್ಪ್ರೆಸ್ ಸರ್ ನಮಗೆ, ನಿಮ್ಮಿಂದನೇ ಸರ್ ನಾವು ಹಿಂಗೆ ಯೂಟ್ಯೂಬಲ್ಲಿ ಬಿಡ್ತಿರೋದು, ನಿಮ್ಗೆ ಕೇಳ್ಕೊಂತ ಬಿಡ್ತಾ ಇದೀವಿ ಸರ್.
ಹ್ಞೂ ಹ್ಞೂ ಅಲ್ಲ, ಒಳ್ಳೇದಾಯ್ತು ಅಂದರೆ ಒಳ್ಳೇದು ಅಷ್ಟೇ. ಬಟ್ ಆದರೆ ಅವರು ಮೋಸ ಮಾಡಬೇಡಿ, ಅವ್ರು ನಿಮಗೆ ಮೋಸ ಮಾಡಿದ್ರೆ ನೀವು ಕಟ್ಟಬೇಡಿ ಅಷ್ಟೇ.
ಹ್ಞೂ ಸರ್.
ಹ್ಞೂ ಓಕೆ, ಆಯಿತು.
ಕಟ್ಟೋದಿಲ್ಲ ಸರ್, ಕಟ್ಟೋದಿಲ್ಲ ಸರ್, ಯಾವುದೇ ಕಾರಣಕ್ಕೂ ಕಟ್ಟಲ್ಲ ಸರ್ ನಮಗೆ.
ಅವ್ರು ಏನು ನೋಟಿಸ್ ಕೊಡ್ತಾರೋ, ನೋಟಿಸ್ ಬರುತ್ತೋ ನಾನು ಕಳಿಸಿ ಅದು ನೋಡೋಣ. ಆಮೇಲೆ ಏನೇ ಲೆಕ್ಕ ಕೊಡ್ತಾರೋ ಅದನ್ನು ಕಳಿಸಿ, ನಮ್ಮ ಅಡ್ವೊಕೇಟ್ ಹತ್ರ ಕೂಡ ಮಾತಾಡ್ತೀನಿ.
ಹ್ಞೂ
ಈ ಲೆಕ್ಕ ಸರಿ ಇದೆಯಾ ಇಲ್ವೋ, ಈ ಬಾಂಡ್ ಸರಿ ಇದೆಯಾ ಇಲ್ವೋ, ಇದೆಲ್ಲ ಕೂಡ ಚೆಕ್ ಮಾಡಿಸುವ, ಕ್ರಾಸ್ ಚೆಕ್ ಮಾಡಿಸುವ.
ಹ್ಞೂ ಸರ್, ಇವಾಗ ಬುಕ್. ಹ್ಞೂ ಸರ್,
ಎಲ್ಲವೂ ಕರೆಕ್ಟಾಗಿದ್ದರೆ ನಾನೇ ಅನೌನ್ಸ್ ಮಾಡ್ತೀನಿ, ಕಟ್ಟಿ. ಇಲ್ಲ ಅಂದರೆ ಯಾವ ಕಾರಣಕ್ಕೂ ಕಟ್ಟಬೇಡಿ ಅಷ್ಟೇ.
ಹ್ಞೂ ಸರ್.
ಓಕೆನಾ?
ಇನ್ನೊಂದು LIC bond ಕೊಟ್ಟಾರಲ್ಲ sir, LIC bond sir.
ಯಾವ ಊರು ನಿಮ್ಮದು?
ನಮ್ಮ Molakalmuru taluk, Chitradurga district, Gundluru village sir ನಮ್ದು. ಗುಂಡ್ಲೂರು, ಮೊಳಕಾಲ್ಮೂರಿಂದ ಒಂದು 3, ಚಿತ್ರದುರ್ಗ ಡಿಸ್ಟಿಕ್ ಸರ್ ನಮ್ಮದು, ಚಿತ್ರದುರ್ಗ.
ಚಿತ್ರದುರ್ಗ ಜಿಲ್ಲೆ. ನಿಮ್ಮ ಸಂಘದ ಹೆಸರೇನು?
ಗೌರಿ ಗಣೇಶ ಸಂಘ ಸರ್ ನಮ್ಮದು,
ಓ ಸರಿ ಸರಿ, ಆಯಿತು ಆಯಿತು, ಆರಾಮಾಗಿರಿ.
ಗೌರಿ ಗಣೇಶ. ಹ್ಞೂ ಸರ್, ಗೌರಿ ಗಣೇಶ ಸಂಘ ಸರ್ ನಮ್ಮದು.
ಬ್ಯಾಂಕ್ಗೆ ಹೋಗಿ ಸ್ಟೇಟ್ಮೆಂಟ್ ತೊಗೊಳ್ಳಿ.
ಹ್ಞೂ ಸರ್.
ಒಂದು ಪೇಜ್ಗೆ ಏನೋ ಒಂದು 50 ಪೈಸೆನೋ 1 ರೂಪಾಯಿನೋ ಏನೋ ಇರುತ್ತೆ, ಕಮ್ಮಿ ಇರುತ್ತೆ, 70 ರೂಪಾಯಿ ಏನೂ ಇರಲ್ಲ ಅದು.
ಇವರು ನೋಡಿ, ಅಲ್ಲ ಅಲ್ಲ ಸರ್, ನೋಡಿ ಸರ್, ಈಗ ನಮ್ಮ ಹಳ್ಳಿ ಅಮಾಯಕರಿಗೆ ಹೆಂಗೆ ಯಾಮಾರಿಸ್ತಾ ಇವರು. 70 ರೂಪಾಯಿ ಅಂದ್ರೆ ಈಗ ಮತ್ತೆ ಬರೋದಿಲ್ಲ ಅಂತೇಳಿ ಇವರು ಟಾರ್ಗೆಟ್ ಅದು ಈಗ ಹೊಸದಾಗಿ ಸ್ಟಾರ್ಟ್ ಮಾಡಿದಾರೆ. ನಾವು ಅರ್ಜಿ ಕೊಡೋ ಹೊತ್ತಿಗೆ ಹೇಳ್ಬೋದಾಗಿತ್ತಲ್ಲ ಸರ್, 70 ರೂಪಾಯಿ ಆಗುತ್ತೆ ಅಂತ ಹೇಳ್ಬೋದಾಗಿತ್ತಲ್ಲ.
ಹ್ಞೂ ಆಯ್ತು. ಈಗ 70 ರೂಪಾಯಿ ಅಂತ ಹೇಳಿದ್ರಲ್ವಾ, 70 ರೂಪಾಯಿನ ಎಲ್ಲಿ ಮೆನ್ಷನ್ ಮಾಡಿ ಬರ್ಕೊಡ್ತಾರೆ, ಬರ್ಕೊಡಕ್ಕೆ ಹೇಳಿ ಅವ್ರಿಗೆ.
ಹ್ಞೂ ಸರ್.
ಒಂದು ಶೀಟ್ಗೆ 70 ರೂಪಾಯಿ ಕೊಡ್ತೀನಿ ತಗೊಳ್ಳಿ ಅಂದ್ಬಿಟ್ಟು 10 ಶೀಟ್ ಇಸ್ಕೊಬನ್ನಿ ನೋಡೋಣ. ಬ್ಯಾಂಕ್ನವರು ಒಂದು ಶೀಟ್ಗೆ 70 ರೂಪಾಯಿ ತೊಗೊಂಡಿದ್ದಾರೆ ಅಂದರೆ ಅದನ್ನು ನಾವು ಕಳಿಸುವ, ಎಲ್ಲೆಲ್ಲಿ ಬೇಕಲ್ಲಿ ಕಳ್ಸೋಣ, ಅನೌನ್ಸ್ ಮಾಡೋಣ ನಾವು.
ಹ್ಞೂ ಹೌದು ಸರ್, ಹ್ಞೂ ಸರ್, ಕಳ್ಸೋಣ ಸರ್.
ಮಾಡಿಸಿ ಒಂದು 10 ಶೀಟ್ ಕೊಡಿ ಅಂದ್ಬಿಟ್ಟು 70 ರೂಪಾಯಿ ಕೊಡಿ ಅವ್ರಿಗೆ.
ಅಲ್ಲ ಸರ್, ಅಟ್ಲೀಸ್ಟ್
ಹತ್ತು ಎಷ್ಟು ಕೊಡ್ತಾರೆ ಕೊಡಲಿ. ಹ್ಞೂ, ಒಂದು 1,000 ರೂಪಾಯಿಗೆ.
ಅಲ್ಲ ಸರ್, ಇವ್ರ ಯೋಗ್ಯತೆಗೆ ಈಗ ಸಪೋಸ್ ಸರ್, ನಮ್ಮ ಒಂದು ಸಂಘಕ್ಕೆ, ನಮ್ಮೂರಲ್ಲಿ 54 ಸಂಘ ಇದಾವಲ್ಲ ಸರ್, ಒಂದು ನಮ್ಮ ಸಂಘಕ್ಕೆ ಒಂದು ಸ್ಟೇಟ್ಮೆಂಟ್ ಅವ್ರ ಪ್ರಕಾರನೇ ಒಂದೊಂದು ರೂಪಾಯಿ ಹಾಕಿ ಸ್ಟೇಟ್ಮೆಂಟ್ ತಂದು ಕೊಡೋ ಯೋಗ್ಯತೆ ಇಲ್ಲ ಸರ್ ಇವರಿಗೆ, HKRDP ಅವರಿಗೆ.
ಹ್ಞೂ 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 ಹ್ಞೂ
ಪಾರದರ್ಶಕ ಪಾರದರ್ಶಕ ಅಂತ ಹೇಳ್ತಾರೆ, ಎಲ್ಲೇ ಸರ್ ಪಾರದರ್ಶಕ ಇದು?
ಎಲ್ಲಿದೆ ರೀ ಧರ್ಮ? ಧರ್ಮ ಅಂದರೆ ಜನಕ್ಕೆ ಏನು ಬೇಕೋ ಅದನ್ನು ಕೊಡಬೇಕು. ಜನಗಳ ಹತ್ರ ಎಷ್ಟು ಬೇಕೋ ಅಷ್ಟು ಕಿತ್ಕೊಳ್ಳೋದೆಲ್ಲ ಧರ್ಮ ಇದು.
ನಾವು ಸರ್ ದೋಚ್ತಾ ಇದೆ ಸರ್, ಪ್ರತಿಯೊಂದು ಹಳ್ಳಿ ಹಳ್ಳಿಯಿಂದ ದೋಚ್ತಾ ಇದೆ ಸರ್ ಇದು ಫುಲ್ಲು.
ಹ್ಞೂ
ಅಲ್ಲ ಸರ್, ಹೆಣ್ಮಕ್ಳು ಪಾಪ ಕಷ್ಟ
ಇಲ್ಲಿ ಬಿಡಿ, ಜನ ಗೊತ್ತಾಗಿದೆ. ಈಗ ಪ್ರಶ್ನೆ ಮಾಡ್ತಿದ್ರೆ ಜನ ಗೊತ್ತಾಗಿದೆ, ನಿಧಾನ ಬುದ್ಧಿವಂತರಾಗ್ತಿದ್ದಾರೆ. ಅವ್ರ ಪ್ರಶ್ನೆ ಕೇಳ್ತಿದ್ದಾರೆ.
ಎಲ್ಲ. ಹ್ಞೂ ಸರ್, ಎಲ್ಲ ನಿಮ್ಮ ಕೃಪೆಯಿಂದ ಸರ್, ನಿಮ್ಮ wrightnews ಕಡೆಯಿಂದ, ಗಿರೀಶ್ ಮಠ ಕಡೆಯಿಂದ ಸರ್, ಅವರಲ್ಲ ಸರ್ ಸೌಜನ್ಯ ಹೋರಾಟಗಾರರಲ್ಲ ಸರ್ ಇದೆಲ್ಲ ಬಯಲಿಗೆ ಹಾಕಿರೋದು.
ಏನು ಕೆಲಸ ಮಾಡೋದು ನೀವು? ಏನು ಕೆಲಸ ಮಾಡ್ತಿರೋದು ನೀವು?
ಏನು ಸರ್? ಸರ್, ನಾವು ಲಾರಿ ಡ್ರೈವರ್ ಸರ್, ನಿಮ್ಮ ಮೂಲವಾದಿ ಬೇರೆ ಐತೆ ಸರ್ ನನಗೆ, ಆದರೂ ದುಡ್ಕೊಂಬಂದು ದುಡ್ಡು ಕಟ್ತಾ ಇದ್ದೀವಿ ಸರ್ ಇವರಿಗೆ.
ಲಾರಿ ಡ್ರೈವರ್ಗೆ ಮೋಸ, ಬಡವ್ರಿಗೆ ಮೋಸ.
ನಮ್ಮ ದುಡ್ಡಿಲ್ಲ
ಯಪ್ಪ, ಬಡವರಿಂದ ಸುಲಿಗೆ ಮಾಡಿ ದೊಡ್ಡವ್ರು ಕೊಡೋದು ಇವರು. ಹಾಂ,
ಹೆಂಗೈತೆ ನೋಡಿ ಸರ್, ಇಲ್ಲ ಇದು ಹೆಂಗೈತೆ ಇದು?
ಆ ಕೆಲಸ ಆಯ್ತು, ಆರಾಮಾಗಿರಿ, ಏನು ಕಟ್ಬೇಡಿ.
ಅಷ್ಟೇ. ಅಲ್ಲ ಸರ್, ED
notice ಬಂದರೆ ನನ್ಗೆ ಹೇಳಿ ಒಂಚೂರು.
ಅಲ್ಲ ಸರ್, ED ಎಲ್ಲೇ ಇತ್ತು, IT ಎಲ್ಲೇ ಇತ್ತು ಗೊತ್ತಿಲ್ಲ ಸರ್. ಇವ್ರದ್ದು ದೋಚ್ತಾ ಇದ್ದಾರೆ ಸರ್, ಊರೂರೇ ದೋಚ್ಕೊಂಡು ಹೋಗ್ತಾರೆ ಸರ್ ಇದು.
ಏನಿಲ್ಲ, ಈಗ ನೀವೇ ED ITಗಳು ನೀವೇ ಕಟ್ಟೋದು ನಿಲ್ಲಿಸಿದ್ರೆ ಮುಗಿದೋಯ್ತು ಅಷ್ಟೇ, ಏನಿಲ್ಲ, ಆರಾಮಾಗಿ ಇದ್ಬಿಡಿ.
ಏನು? ಓಕೆ ಸರ್, ಓಕೆ ಸರ್.
ನೀವೆಲ್ಲ ಕಟ್ಟೋದು ನಿಲ್ಲಿಸ್ಬಿಟ್ರೆ ಮುಗಿದೋಯ್ತು ಅಲ್ಲೇನೆ ಎಲ್ಲ.
ಅದೇ ಸರ್, ಅದೇ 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 ಅದನ್ನೇ ಮಾಡ್ಬೇಕು ಈಗ.
ಲೆಕ್ಕ ಕೊಟ್ಟರೆ ಲೆಕ್ಕ ಸರಿ ಇದೆಯಲ್ವ ಅಂತ ನಾವು ಚೆಕ್ ಮಾಡ್ತೀವಿ.
ಹ್ಞೂ.
ಬಾಂಡ್ ಯಾವ್ದಾರು ಕೊಟ್ಟರೆ ಅಥವಾ RBI licence ಕೊಟ್ಟರೆ ಅದನ್ನು ಕೂಡ ಸರಿ ಇದೆಯಲ್ಲ ಅಂತ ನಾವು ಚೆಕ್ ಮಾಡ್ತೀವಿ. ಅದು ಫೇಕ್ ಆಯಿತು ಅಂದರೆ ನಾನೇ ಅನೌನ್ಸ್ ಮಾಡ್ತೀವಿ, ಆರಾಮಾಗಿ ಇದ್ಬಿಡಿ, ಓಕೆನಾ?
ಅಲ್ಲ ಸರ್, ಅಲ್ಲ ಸರ್, ಇನ್ನು ಉಳಿಕೆ ಸಂಘ ಇದಾವಲ್ಲ ಸರ್, ಈಗ ನಾವು 10 ಸಂಘ ಕೈ ಬಿಟ್ಟಿದ್ವಲ್ಲ ಕಟ್ಟೋದು, ಇನ್ನು ಉಳಿಕೆ ಸಂಘದವ್ರಿಗೆ ಹೇಳ್ತಾರೆ ಅಲ್ಲ ಸರ್, ಅವ್ರು 10 ಸಂಘ ಕಟ್ಟಿಲ್ಲಲ್ಲ, ಮತ್ತು ಅವ್ರು ನೀವು ಏನು ಮಾಡ್ಕೊಂಬಲ್ಲ ಸರ್, ಅವ್ರು ಕೇಳಂಗಿಲ್ಲ ಅಂತಂದ್ರೆ ನಾವೇನು ಮಾಡ್ಕ ಆಗಲ್ಲಪ್ಪ, ಮಂಜುನಾಥ ಸ್ವಾಮಿ ಅವ್ರನ್ನ ನೋಡ್ಕೊಂತ ಬಿಡ್ರಿ.
ಹಾಂ, ಆಯ್ತು ಬಿಡಿ, ನೋಡ್ಕೊಳ್ಳಿ ಬಿಡಿ. ಈಗ ಅವ್ರನ್ನ ನೋಡ್ಕೊಳ್ಳೋ ಟೈಮ್ ಅದು.
ಹಾಂ, ಅಲ್ಲ ಸರ್, ಅಲ್ಲ ಸರ್,
ನೀವು ಎಲ್ಲಿವರೆಗೂ ಸಾಲ ಮಾಡಿ ಈ ಥರ ದೌರ್ಜನ್ಯಕ್ಕೊಳಗಾಗಿ ದುಡ್ಡು ಕಟ್ತಾ ಇರ್ತೀರೋ ಅಲ್ಲಿವರೆಗೂ ನೀವು ಉದ್ಧಾರ ಆಗಲ್ಲ. ಬಿಟ್ಬಿಡಿ, ಮಂಜುನಾಥ್ ಯಾವತ್ತೂ ಬಡ್ಡಿ ಕೊಡು ಅಂತ ನಿಂತಿಲ್ಲ ಅವನು. ಒಂದೊಳ್ಳೆ ಪೂಜೆ ಮಾಡಿ ಒಂದು ಬತ್ತಿ ಹಚ್ಚಿ ಒಂದು ಕಾಯಿ ಹೊಡೀರಿ ಸಾಕು, ಬಡ್ಡಿ ಕೊಡು ಅಂತ ನಿಂತಿಲ್ಲ ಮಂಜುನಾಥ.
ದೇವ್ರ ಹೆಸರು ಹೇಳ್ಕೇಳಿ. ಅಲ್ಲ ಸರ್, ಅಲ್ಲ ಸರ್, LIC ಬಾಂಡಲ್ಲಿ ಕೂಡ ಮಂಜುನಾಥ ಸ್ವಾಮಿನ ಹಾಕ್ಯಬೇಕೆ ಸರ್ ಇವರು?
ಹೌದಾ?
LIC bond ಕೊಟ್ಟಾರಲ್ಲ ಸರ್, ಬಾಂಡ್ ಒಂದು ಐತೆ ಸರ್, ನಾವು 28,000 ಒಂದು ಬಾಂಡ್ ಐತೆ ಅದು. ಫಸ್ಟ್ 2,000 ಕಟ್ಕೊಂಡಿದ್ರು ಅದನ್ನ ಮೈಕ್ರೋ ಬಜೆಟ್ ಅಂತ ಹೇಳಿ.
ಹ್ಞೂ
ಅದರಲ್ಲಿ ಸಮೇತ ಓಂ ಮಂಜುನಾಥಾಯ ಸಮನಮ, ಅದು ಕೂಡ ಮಂಜುನಾಥ ಸ್ವಾಮಿಗೆ ಹೋಗ್ಬೇಕಾ ದುಡ್ಡು?
ಹ್ಞೂ ಹೌದಾ? ಹ್ಞೂ
ಇನ್ನು ಎಷ್ಟು ಮಂಜುನಾಥ ಸ್ವಾಮಿ ಹೆಸರು ಹೇಳ್ಕೊಂಡು ಲೂಟಿ ಮಾಡ್ತಾರೆ ಸರ್ ಇವರು?
ಹ್ಞೂ ಈಗ ಗೊತ್ತಾಗ್ತದೆ ಬಿಡಿ, ಈಗ ಮಂಜುನಾಥ್ ಜನ ಗೊತ್ತಾಗ್ತಿದೆ.
ಅಂತ ಇಲ್ಲ ಸರ್. ಅಲ್ಲ ಸರ್, ಬಡವ್ರ ರಕ್ತ ಇಷ್ಟೊಂದು ಇರ್ತಾರಲ್ಲ ಸರ್ ಇವರು, ಇವ್ರಿಗಿನ್ನ ಯಾವಾಗ ಸರ್ ಇನ್ನ ನಮಗಂತೂ ಮಾತಾಡೋಕ್ಕೆ ಮಾತು ಬರ್ತಾ ಇಲ್ಲ ಸರ್, ಆ ಥರ ಲೂಟಿ ಮಾಡ್ತಾರೆ ಸರ್ ಇವರು.
ಆರಾಮಾಗಿರಿ ಇವಾಗ. ಹಾಂ, ಆರಾಮಾಗಿ.
ಹ್ಞೂ ಹ್ಞೂ ಓಕೆ ಸರ್.
ಹ್ಞೂ.